ಹಾಯ್ ಎಲ್ಲರಿಗೂ, welcome to Parishrama Kitchen. ಈ ದಿನದ ನನ್ನ ರೆಸಿಪಿ ಮ್ಯಾಂಗೋ ಕುಲ್ಫಿಯನ್ನು ನೋಡೋಣ. ಮಾವಿನ ಹಣ್ಣಿನ ಸೀಸನ್ನಲ್ಲಿ ಖಂಡಿತ ಮಾಡಿ ನೋಡಲೇಬೇಕಾದಂಥ ರೆಸಿಪಿ ಇದು. ಇಲ್ಲಿ ನಾನು ಮೊದಲಿಗೆ 1.5 ಲೀಟರ್ ಆಗುವಷ್ಟು ಹಾಲನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಕಾಯಿಸಬೇಕು ಈ ಹಾಲನ್ನು. ಅಂದರೆ 1.5 ಲೀಟರ್ ಇರುವ ಹಾಲು 1 ಲೀಟರಷ್ಟಾಗಬೇಕು, ಅಂದರೆ ದಪ್ಪ ಆಗಬೇಕು ಹಾಲು. ನೋಡಿ, ಈಗ ಒಂದು 15 ನಿಮಿಷ ನಾನು ಕಾಯಿಸಿದ್ದೇನೆ ಇದನ್ನು. ಇದು ಈಗ 1 ಲೀಟ್ರ್ ಆಗುವಷ್ಟು ಆಯಿತು, ಹಾಲು ಕಾದು ದಪ್ಪ ಆಯಿತು. ಇದಕ್ಕೆ ಒಂದು 2 ಚಮಚ ಆಗುವಷ್ಟು ಹಾಲಿನ ಪೌಡ್ರನ್ನು ಹಾಲಿನಲ್ಲಿ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೇನೆ, ಅಂದರೆ ಸ್ವಲ್ಪ ದಪ್ಪ ಆಗಲಿ ಅಂತ. ಹಾಗೆ ಇದಕ್ಕೆ ಒಂದು 1/4 ಕಪ್ ಆಗುವಷ್ಟು ಸಣ್ಣದಾಗಿ ಹೆಚ್ಚಿರುವಂತಹ ಗೋಡಂಬಿ ಮತ್ತು ಬಾದಾಮಿಯನ್ನು ಹಾಕ್ತಾ ಇದ್ದೇನೆ. ನಂತರ ಒಂದು 2 ಚಮಚ ಆಗುವಷ್ಟು ಕಸ್ಟರ್ಡ್ ಪೌಡರನ್ನು ಕೂಡ ಹಾಲಿನಲ್ಲಿ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೇನೆ. ಗಂಟುಗಳೆಲ್ಲ ಇರಬಾರ್ದು. ಸಿಹಿಗಾಗಿ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆ, ಸಿಹಿಯನ್ನು ನೋಡಿ ಹಾಕಿ, ಹಾಲು ಸಿಹಿಯಾಗಿರೋದ್ರಿಂದ ಮತ್ತು ಮಾವಿನ ಹಣ್ಣು ಕೂಡ ಸಿಹಿಯಾಗೇ ಇರುತ್ತೆ, ನೋಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕಾಯಿಸಲಿಕ್ಕೆ ಇಟ್ಟು ಈ ಕಡೆ ಮಾವಿನ ಹಣ್ಣನ್ನು ಹಾಕೋಣ. ಇಲ್ಲಿ ನಾನು ಸಿಹಿಯಾಗಿರೋ ಹಣ್ಣನ್ನು ತಗೊಂಡಿದ್ದೇನೆ. 2 ಇಲ್ಲ 4 ಹಣ್ಣುಗಳನ್ನು ತಗೊಳ್ಬೋದು, ನೀವು ಮಾಡೋ ಕ್ವಾಂಟಿಟಿಯ ಮೇಲೆ ಹೋಗುತ್ತೆ. ಇದು ಹಣ್ಣಿನ ಪಲ್ಪನ್ನು ಮಾತ್ರ ತೆಗೆದು ಹಾಕಬೇಕು. ಹಣ್ಣನ್ನು ಚೆಕ್ ಮಾಡಿ ನೋಡಿ, ಆದಷ್ಟು ಹುಳಿ ಹಣ್ಣೆಲ್ಲ ಬೇಡ, ಸಿಹಿಯಾಗಿದ್ದರೆ ಕುಲ್ಫಿನೂ ಕೂಡ ಸಿಹಿಯಾಗಿರುತ್ತೆ. ಇದನ್ನು ಈಗ ಮಿಕ್ಸಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಳ್ಬೇಕು ಈ ರೀತಿಯಲ್ಲಿ. ಹಾಗೆ ಈ ಕಡೆ ಹಾಲು ಕೂಡ ಚೆನ್ನಾಗಿ ಕಾದಿದೆ, ಅಂದರೆ ಕುದಿಸಿ ಆಗಿದೆ, ದಪ್ಪ ಆಗಿದೆ ಇದು. ಈ ಮಾವಿನ ಹಣ್ಣಿನ ಪೇಸ್ಟನ್ನು ಅದರೊಳಗಡೆ ಹಾಕಬೇಕು. ಇಲ್ಲಿ ಹಾಲು ಬಿಸಿ ಇರಬಾರ್ದು, ಅಂದರೆ ನಾನು ಕಾಯಿಸಿ ಒಂದು 15ರಿಂದ 20 ನಿಮಿಷ ಹಾಗೆಯೇ ಬಿಟ್ಟಿದ್ದೆ ಈ ಹಾಲನ್ನು. ಅಂದರೆ ಕೆಲವೊಮ್ಮೆ ಮಾವಿನ ಹಣ್ಣನ್ನು ಹಾಕಿದಾಗ ಈ ಹಾಲು ಕೆಟ್ಟೋಗ್ಬಿಡುತ್ತೆ, ಅಂದರೆ ಒಡೆದೋಗ್ಬಿಡುತ್ತೆ. ಹಾಗಾಗಿ ತಣದ ಮೇಲೆ ಮಾವಿನ ಹಣ್ಣಿನ ಪೇಸ್ಟನ್ನು ಹಾಕಿ ಮೇಲ್ಗಡೆಯಿಂದ ನಾನಿಲ್ಲಿ ಕೇಸರಿ ದಳವನ್ನು ಹಾಕ್ತಾ ಇದ್ದೇನೆ. ಇದ್ದರೆ ಹಾಕಿ, ಹಾಕಲೇಬೇಕು ಅಂತಿಲ್ಲ. ನೋಡಿ, ಒಂದು 10 ನಿಮಿಷ ಬಿಟ್ಟು ಚೆನ್ನಾಗಿ ತಣದಿದೆ ಇದು. ಚೆನ್ನಾಗಿ ತಣದಿರುವಂಥ ಈ ಮಾವಿನ ಹಣ್ಣು ಮತ್ತು ಹಾಲಿನ ಮಿಶ್ರಣವನ್ನು ಈ ರೀತಿ ಪಾಟ್ ಒಳಗಡೆ ಹಾಕ್ತಾ ಇದ್ದೇನೆ ನಾನು. ನೀವು ನಿಮ್ಮ ಹತ್ರ ಯಾವುದಿದೆಯೋ ಪಾತ್ರೆ ಅದರಲ್ಲೇ ಹಾಕ್ಕೊಳ್ಬೋದು. ಮೇಲ್ಗಡೆಯಿಂದ ಮತ್ತೆ ಪುನಃ ಸಣ್ಣದಾಗಿ ಹೆಚ್ಚಿರುವಂಥ ಬಾದಾಮಿ, ಗೋಡಂಬಿ, ಪಿಸ್ತಾ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆ ನಾನು ಸಿಹಿಯಾಗಿರುವ ಮಾವಿನ ಹಣ್ಣಿನ ಹೋಳುಗಳನ್ನು ಕೂಡ ಸಣ್ಣದಾಗಿ ಹೆಚ್ಚಿ ಹಾಕ್ತಾ ಇದ್ದೇನೆ. ಉಳಿದಿರುವಂತಹ ಈ ಹಣ್ಣಿನ ಮಿಶ್ರಣವನ್ನು ಕುಲ್ಫಿ ಮೋಲ್ಡಲ್ಲೂ ಕೂಡ ಹಾಕ್ತಿದ್ದೇನೆ. ನೋಡಿ, ನೀವು ಹೇಗೆ ಬೇಕಾದರೂ ನಿಮಗೆ ಯಾವುದರ ಲಭ್ಯತೆ ಇದೆಯೋ ಅದರಲ್ಲಿ ಹಾಕಿ ಮಾಡ್ಕೊಳ್ಬೋದು. ನಾನಿಲ್ಲಿ ಕುಲ್ಫಿ ಮೋಲ್ಡ್ ಇತ್ತು, ಅದರಲ್ಲೂ ಕೂಡ ಹಾಕಿ ಫ್ರಿಜ್ಜರ್ ಒಳಗಡೆ ಒಂದು 2ರಿಂದ 3 ಗಂಟೆಗಳ ಕಾಲ ಹಾಗೆಯೇ ಬಿಡಬೇಕು.
ನೋಡಿ, ನಾನು ಒಂದು 2 ಗಂಟೆಗಳ ಕಾಲ ಬಿಟ್ಟಿದ್ದೆ. ಚೆನ್ನಾಗಿ ಗಟ್ಟಿಯಾಗಿದೆ ಇದು. ಹಾಗೆ ಮೋಲ್ಡನ್ನು ಕೂಡ ಬಿಡ್ತಾ ಇದೆ. ತುಂಬಾ ರುಚಿಯಾಗಿತ್ತು ಸ್ನೇಹಿತರೆ. ಮಕ್ಕಳಿಗೆಲ್ಲ ಮಾಡಿ ಕೊಡ್ಬೋದು, ತುಂಬ ರುಚಿಯಾಗಿತ್ತು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಖಂಡಿತ ಟ್ರೈ ಮಾಡಿ. ಈಗ ಮಾವಿನ ಹಣ್ಣಿನ ಸೀಸನ್ ನಡೀತಾ ಇದೆ. ಈ ಸೀಸನ್ನಲ್ಲಿ ಖಂಡಿತ ಟ್ರೈ ಮಾಡಿ ನೋಡಲೇಬೇಕು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್, ಕಾಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.